ನಮಸ್ಕಾರ, Kushiya Loka Kannada vlogs YouTube ಚಾನೆಲ್ಗೆ ಎಲ್ರಿಗೂ ಸುಸ್ವಾಗತ. ಇದು ಮಂಗಳವಾರದ ಬೆಳಗ್ಗೆ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮುಂಚಿತ್ತು ಇದು ವಿಡಿಯೋದಲ್ಲಿ ಹೇಳಿದ್ದೆ, ಮಂಗಳವಾರ ಒಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವಾಗ ನಾನು ರೆಡಿಯಾಗಿದ್ದೀನಿ. ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನಕ್ಕೆ ಅಡುಗೆ ತಿಂಡಿ ಎಲ್ಲ ಕೂಡ ಮಾಡಿ ನಮ್ಮ ಮುದ್ದು ಮಲಗಳಿಗೂ ಕೂಡ ಊಟ ಹಾಕ್ತಾಯಿದ್ದೀವಿ. ನೋಡ್ತಾ ಇದ್ದೀರಲ್ಲ, ಊಟ ಎಲ್ಲ ಹಾಕಿ ನಾನು ಗೀ ರೈಸ್ ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ ಅಂತಲೇ. ಬೆಳಗ್ಗೆ ರೈಸ್ ಬೇಡ ಅಂತ ಹೇಳಿ ಅಲ್ಲೇ ಹೋಗ್ತಾ ಏನಾದರೂ ತಿಂದ್ಬಿಟ್ಟು ಹೋಗೋಣ ಅಂತ ಹೇಳಿ ನಮ್ಮ ಮನೆಯವರು ನನ್ನನ್ನು ಬಸ್ ಸ್ಟ್ಯಾಂಡಿಗೆ, ಸಬರ್ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಲಿಕ್ಕೋಸ್ಕರ ಬರ್ತಿದ್ದಾರೆ. ನಾನು ಮತ್ತು ನನ್ನ ತಂಗಿ ಹೋಗ್ತಾಯಿದ್ದೀವಿ ದೇವಸ್ಥಾನ. ಅದು ಬಂದು ರಾಮನಗರ ಡಿಸ್ಟಿಕ್ಗೆ ಬರುವಂಥದ್ದು, ಚನ್ನಪಟ್ಟಣ ತಾಲೂಕಿಗೆ ಬರುವಂಥದ್ದು, ಗೌಡಗೆರೆ ಅಂತ ಕೂಡ ಹೇಳುವಂಥದ್ದು. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಫೇಮಸ್ ಆಗಿರುವಂತಹ ದೇವಸ್ಥಾನ ಬಸಪ್ಪ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಂಗಳವಾರ ಆಗಿದ್ದಿದ್ದರಿಂದ ನಮ್ಮ ಮನೆಯವ್ರಿಗೂ ರಜಾ ಇಲ್ಲ, ನಮ್ಮ ತಂಗಿಯ ಗಂಡ ಅಂದರೆ ಮೈದನಿಗೂ ಕೂಡ ರಜಾ ಇರಲಿಲ್ಲ. ಅದಕ್ಕೆ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಒಂದು 2-3 ವಾರದಿಂದನೂ ಕೂಡ ಪ್ರಯತ್ನ ಪಟ್ಟು ಹೋಗೋಕ್ಕೆ ಆಗಿರಲಿಲ್ಲ. ಇವತ್ತು ಹೋಗಿ ಬರಲೇಬೇಕು ಅಂತ ಹೇಳಿ ನಾನು ಮತ್ತು ತಂಗಿ ಹೊರಟ್ವಿ. ನಾನು ಈ ಕಡೆಯಿಂದ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೊರಟ್ವಿ. ಅವಳು ಕೂಡ ಆ ಕಡೆ ಡ್ರಾಪ್ ಹಾಕ್ಸ್ಕೊಳ್ತಾಳೆ ಅವರ ಯಜಮಾನ್ರ ಕೈಲಿ. ಹೊರಟಿದ್ದೀವಿ. ಈಗ ಮನೆಯಿಂದ ನಾನು ಬಿಟ್ಟು ನೋಡ್ತಾ ಇದ್ದೀರಾ, ಟೂ ವೀಲರಲ್ಲಿ ನಮ್ಮ ಮನೆಯವರು ಬಸ್ ಸ್ಟ್ಯಾಂಡಿಗೆ ಅಂದರೆ ಸಬರ್ ಬಸ್ ಸ್ಟ್ಯಾಂಡ್ಗೆ ಡ್ರಾಪ್ ಮಾಡ್ತಾ ಇದ್ದಾರೆ. ಮತ್ತು ತಿಂಡಿ ಕೂಡ ಅವರು ತಿಂದಿರಲಿಲ್ಲ, ನಾವು ಕೂಡ ತಿಂದಿರಲಿಲ್ಲ. ತಿಂಡಿ ತಿನ್ಕೊಂಡು ಹೊರಡೋಣ ಅಂತ ಹೇಳಿ ಬಂದ್ವಿ. ಗೀ ರೈಸ್ ಮಾಡಿ ಮೊಸರು ರಾಯ್ತ ಮಾಡಿ ಇಟ್ಬಿಟ್ಟು ಬಂದೆ ಮಕ್ಕಳಿಗೆ. ಮಧ್ಯಾಹ್ನನೂ ಕೂಡ ತಿನ್ಕೊಳ್ತಾರೆ ಬೇಕಿದ್ದರೆ ಅಂತ ಹೇಳಿ. ಆದ್ದರಿಂದ ರೈಸ್ ಐಟಮ್ಸ್ ಎಲ್ಲ ಬೇಡ ಬೆಳಗ್ಗೆನೆ ಅಂತ ಹೇಳಿ ಇಲ್ಲೆಲ್ಲಾದರೂ ಇಡ್ಲಿನ ತಿಂದು ಹೊರಡೋಣ ಅಂತ ಹೇಳಿ. ಮೈಸೂರಿಂದ ಒಂದು 2 ಅವರ್ ಜರ್ನಿ ಆಗುತ್ತೆ, ಲೇಟ್ ಆಗುತ್ತಲ್ಲ, ಹಸ್ಕೊಂಡಂತೂ ಹೋಗೋದಕ್ಕೆ ಆಗಲ್ಲ. ಆದ್ದರಿಂದ ತಿಂಡಿ ಮಾಡಿಕೊಂಡೇ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಈಗ ತಿಂಡಿ ಮುಗಿಸಿ ನಂತರ ಸಬರ್ ಬಸ್ ಸ್ಟ್ಯಾಂಡ್ಗೆ ಹೋಗೋಣ. ತುಂಬ ವಿಶೇಷವಾದ ದೇವಸ್ಥಾನ ಸ್ನೇಹಿತರೆ, ಅಮ್ಮನವರ ಸಾನ್ನಿಧ್ಯ ಇರುವಂಥ ದೇವಸ್ಥಾನ, ಚಾಮುಂಡೇಶ್ವರಿ ನಾಡ ದೇವತೆ ಅಂತ ಹೇಳ್ತೀವಿ, ನಮ್ಮ ಮೈಸೂರಿನ ಅಮ್ಮನವರು ಅಂತ ಹೇಳ್ತೀವಿ. ತುಂಬ ಯಶಸ್ಸನ್ನು ತಂದುಕೊಡ್ತಾ ಇರುವಂತಹ ಒಂದು ಕಾಯಿ ಸಂಕಲ್ಪ ಮಾಡಿಸ್ತಾರಲ್ಲಿ. ಬನ್ನಿ, ಅಲ್ಲಿಗೆ ಹೋದ್ಮೇಲೆ ಅಲ್ಲಿನ ಒಂದು ಮಹತ್ವ ಆಗಲಿ ಮಾಹಿತಿ ಅಂತ ಆದರೂ ಸಹ ನಿಮಗೆ ತಿಳಿಸುವಂಥದ್ದನ್ನು ಮಾಡ್ತೀನಿ. ಕೌಂಟಿಂಗ್ ಬೇರೆ ಇತ್ತು ನೋಡಿ. ಆ ಕಡೆ ಎಲ್ಲ ಲಾಕ್ ಮಾಡಿ, ಅಂದರೆ ಗಾಡಿಗಳೆಲ್ಲ ಓಡಾಡೋಕ್ಕೆ ಬಿಟ್ಟಿರಲಿಲ್ಲ. ಒಂದೊಂದು ಏರಿಯಾದಲ್ಲಿ ಗಾಡಿಗಳು ತುಂಬ ರಶ್ ಆಗ್ತಾಯಿತ್ತು, ಪಾರ್ಕಿಂಗು ಮತ್ತು ಜಾಮ್ ಆಗುವಂಥದ್ದು, ಟ್ರಾಫಿಕ್ ಜಾಮ್ ಆಗುವಂಥದ್ದು ಈ ಥರ ಆಯ್ತಾಯಿತ್ತು. ನಮ್ಮ ಮನೆಯವರು ಒಳೊಳಗೆ ಎಲ್ಲೆಲ್ಲೋ ಕರ್ಕೊಂಡು ಹೋದರು.
ಚಾನಲ್ಗೆ ಯಾರು ಮೊದಲ ಬಾರಿಗೆ ಬಂದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬರುವಂಥ ಬೆಲ್ ಬಟನ್ ಆ್ಯಕ್ಟಿವೇಷನ್ ಮಾಡ್ಕೊಳ್ಳಿ. ಪ್ರತಿನಿತ್ಯ ನಾನು ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಿಗೆ ಬರುತ್ತೆ. ನೋಡ್ತಾ ಇದ್ದೀರಾ, ಇಲ್ಲಿ ಗುರುದರ್ಶಿನಿ ಅಂತ ಹೇಳಿ ದೋಸಾ ಪ್ಯಾಲೇಸ್ ಅಂದ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಯಾವ ಸಮಯದಲ್ಲಿ ಹೋಗಿ, ಸಂಜೆ ಹೋಗಿ ಇಲ್ಲ ಬೆಳಗ್ಗೆ ಮಧ್ಯಾಹ್ನ ಯಾವಾಗ ಹೋದರೂ ಕೂಡ ವೆರೈಟಿ ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇಡ್ಲಿ, ಕಾಫಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ನಾವು ಈ ಸಿಟಿ ಕಡೆ ಬಂದರೆ ಇಲ್ಲೇ ಬರುವಂಥದ್ದು. ಇಡ್ಲಿ ಆಗಲಿ ಸಾಂಬಾರಾಗಲಿ ಕೂಡ ತುಂಬ ಟೇಸ್ಟ್ ಇರುತ್ತೆ. ಇಡ್ಲಿ ತೊಗೊಂಡ್ವಿ, ಮತ್ತು ಒಂದು ಉದ್ದಿನವಡ ತೊಗೊಂಡ್ವಿ. ಟಿಫನ್ ಮಾಡ್ತಾಯಿದ್ದೀವಿ. ತುಂಬ ರಶ್ ಇತ್ತು ಹೋಟೆಲ್ಲು. ಒಂದು ಸೈಡಲ್ಲಿ ಒಂದು ಸಿಂಗಲ್ ಟೇಬಲ್ ಥರ ಇರುತ್ತೆ ನೋಡಿ, ಅಲ್ಲೇ ಕೂತ್ಕೊಂಡ್ವಿ ತಿನ್ನೋಣ ಅಂತ ಹೇಳಿ. ಚೆನ್ನಾಗಿತ್ತು. ಕೆಂಪು ಚಟ್ನಿ, ಯಾವಾಗಲೂ ಕೆಂಪು ಚಟ್ನಿ, ಅದಕ್ಕೋಸ್ಕರ ನಾವು ಈ ಕಡೆ ಬರೋದು. ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗಲ್ಲ, ಹಸಿರು ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳಿ ಇಲ್ಲಿ ದೋಸೆಗಾಗಲಿ ಇಡ್ಲಿಗಾಗಲಿ ಕೆಂಪು ಚಟ್ನಿನ ಮಾಡ್ತಾರೆ. ನೋಡ್ತಾ ಇದ್ದೀರಾ, ಹಿಂಭಾಗದಲ್ಲೆಲ್ಲ ಎಲ್ಲೂ ಕೂಡ ಟೇಬಲ್ ಖಾಲಿ ಇರಲಿಲ್ಲ, ರಶ್ ಇತ್ತು. ನಮಗೆ ಹೋಟೆಲ್ಗಳಲ್ಲಿ ನಿಂತ್ಕೊಂಡು ತಿನ್ನೋ ಥರ ನನಗೆ ಇಷ್ಟ ಆಗಲ್ಲ, ಕುತ್ಕೊಂಡೇ ತಿನ್ನಬೇಕು. ಇಡ್ಲಿ ತೊಗೊಂಡ್ವಿ, ನಮ್ಮ ಮನೆಯವರು ನಾನು ತೊಗೊಂಡ್ವಿ. ಇಡ್ಲಿ ತಿಂದು ಮುಗಿಸಿದ್ವಿ. ಕಾಫಿ ತರೋಕ್ಕೆ ಅಂತ ಹೋಗ್ತಿದ್ದಾರೆ. ಕಾಫಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಇಲ್ಲಿ. ತಿಂಡಿ ಮಾಡಿಕೊಂಡು ಹೊರಟ್ರೆ ಸರಿ ಹೋಗುತ್ತೆ ಅಂತ ನಮ್ಮ ಮನೆಯವರು, ತಿಂಡಿ ಮಾಡ್ಕೊಬಿಡು ಫಸ್ಟು, ಹೋಗೋದಕ್ಕೆ ತುಂಬ ಅಲ್ಲಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಲ್ವ, ಕೆಲವು ಟೈಮಿಂಗ್ಸ್ ಬಸ್ಗಳು ತುಂಬ ದೂರ ಆಗುತ್ತೆ. ಮೈಸೂರಿಂದ ಗೌಡಗೆರೆ 90 ಕಿಲೋಮೀಟರ್ ಆಗುತ್ತೆ. ಆದ್ದರಿಂದ ಲೇಟ್ ಆಗುತ್ತೆ ಅಂತ ಹೇಳಿ ತಿನ್ಕೊಂಡೆ ಹೊರಡೋಣ ಅಂತ ಹೇಳಿ ಹೋಗ್ತಾ ಇರುವಂಥದ್ದು. ನಮ್ಮನೆ ಟ್ಯಾಬ್ಲೆಟ್ಸ್, ತಿಂಡಿ ಆದಮೇಲೆ ಟ್ಯಾಬ್ಲೆಟ್ಸ್ ಇತ್ತು ತೊಗೊಳ್ತಿದ್ದಾರೆ. ಈಗಂತೂ ಯೂಟ್ಯೂಬಲ್ಲಿ ತುಂಬ ಎಲ್ಲರೂ ಗೌಡಗೆರೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ವಿಡಿಯೋಗಳನ್ನ ತುಂಬ ಜನ ಶೇರ್ ಮಾಡಿದ್ದಾರೆ. ತುಂಬ ಯಶಸ್ಸನ್ನು ತಂದುಕೊಡ್ತಾ ಇದೆ ಅಂತ ಹೇಳಿ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗಿ ಈಗಂತೂ ಜನ ಜಾತ್ರೆ ಥರ ಇರುತ್ತೆ. ಯಾಕೆಂದರೆ ಕೆಲವು ಕ್ಷೇತ್ರಗಳೇ ಹಾಗೆ ಒಮ್ಮೆಲೆ ಫೇಮಸ್ ಆಗಿಬಿಟ್ರೆ ಅಲ್ಲಿ ಒಂದು ಶಕ್ತಿನ ನಾವು ನೋಡಬಹುದು. ಆದ್ದರಿಂದ ನಾವು ಕೂಡ ಹತ್ತಿರದಲ್ಲೇ ಇದ್ವಲ್ವ, ಹೋಗಿ ಬರೋಣ. ಶುಕ್ರವಾರ, ಮಂಗಳವಾರ, ಭಾನುವಾರ ತುಂಬ ರಶ್ಶು, ಅಮಾವಾಸ್ಯೆ ಹುಣ್ಣಿಮೆಲೂ ಕೂಡ ತುಂಬ ರಶ್ ಇರ್ತಾರೆ ಅಂತ ಹೇಳ್ತಾರೆ. ಅಲ್ಲಿನ ಬಸಪ್ಪ ನಿಮಗೆಲ್ರಿಗೂ ಪರಿಚಯ ಇರುತ್ತೆ. ತುಂಬ ಶಕ್ತಿ ಇದ್ದಂತಹ ಬಸಪ್ಪ ಈಗಿಲ್ಲ. ಅಲ್ಲಿ ಮತ್ತೊಂದು ಬಸಪ್ಪನ ಈಗ ಅದೇ ರೀತಿ ಇರುವಂಥ ಬಸಪ್ಪ ಇದೇ ಇವಾಗ. ಬನ್ನಿ, ಅಲ್ಲಿ ಹೋದ್ಮೇಲೆ ನಿಮಗೆ ತೋರಿಸ್ತೀನಿ ಅಲ್ಲಿನ ವಿಷಯನ, ಅಲ್ಲಿ ಹೋದ್ಮೇಲೆ ತಿಳಿಸೋಣ ಅಲ್ವಾ. ಇವಾಗ ಕಾಫಿನ ತರೋದಕ್ಕೆ ನಮ್ಮ ಮನೆಯವರು ಹೋಗಿದ್ದಾರೆ. ಕಾಫಿ ಕುಟ್ಕೊಂಡು ಸಬ್ಬರ್ ಬಸ್ ಸ್ಟ್ಯಾಂಡ್ಗೆ ಹೊರಡೋಣ ಅಂತ ಹೇಳಿ. ಕಾಫಿ ತುಂಬ ರುಚಿ ಇರುತ್ತೆ, ಗ್ಯಾಸ್ಟ್ರಿಕ್ ಆಗಲ್ಲ, ಮೈಲ್ಡಾಗಿ ಒಂಥರ ಸ್ಟ್ರಾಂಗ್ ಆದರೂ ಕೂಡ ಎದೆ ಉರಿ ಬರೋ ಥರ ಈ ಥರ ಇರಲ್ಲ, ತುಂಬ ಚೆನ್ನಾಗಿರುತ್ತೆ ಕಾಫಿಲಿ. ಟೀ ಆದರೂ ಸಹ ಕಾಫಿ ಆದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನಾನು ತಂಗಿ ಇಬ್ಬರೇ ಅಲ್ಲ, ಅದರಿಂದ ಬಸ್ಸಲ್ಲೇ ಹೋಗೋಣ ಅಂತ ಹೇಳಿ ಹೊರಟ್ವಿ. ಬಸ್ ಜರ್ನಿ ಒಂಥರ ಖುಷಿ ಕೊಡುತ್ತೆ. ನನಗೆ ಬಸ್ ಜರ್ನಿ ತುಂಬ ಇಷ್ಟ. ಟ್ರೈನು ಬಸ್ಸು ಜರ್ನಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಒಂಥರ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ ಬಸ್. ಅದರಲ್ಲೂ ವಿಂಡೋ ಪಕ್ಕ ಸಿಕ್ಬಿಟ್ರಂತೂ ನಂಗೆ ತುಂಬಾ ಖುಷಿ ಆಗುತ್ತೆ. ಆಯಿತು, ತಿಂಡಿ ತಿಂದ್ವಿ, ಕಾಫಿ ಕುಡಿದ್ವಿ, ಮತ್ತು ಹೊರಟ್ವಿ. ಸಬ್ಬರ್ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ನಾನು ಬಂದಮೇಲೆ ತಂಗಿ ಬಂದಳು. ಒಂದು 10 ನಿಮಿಷ ಕೂತ್ಕೊಂಡೆ ಬಸ್ ಸ್ಟ್ಯಾಂಡಲ್ಲಿ. ಆಮೇಲೆ ತಂಗಿ ಯಜಮಾನರು ಬಂದರು. ಮೈಸೂರು ಸಿಟಿ ಪ್ರಶಾಂತತೆಗೆ ಹೆಸರು, ಸ್ವಚ್ಛತೆಗೂ ಕೂಡ ಅಷ್ಟೇ ಹೆಸರು. ಬೆಂಗಳೂರು ಥರ ಅಲ್ಲ, ಮೈಸೂರು ಒಂಥರ ರಾಜರು ಬಾಳಿ ಬದುಕಿದಂಥ ಊರಲ್ವ, ಏನೋ ಒಂಥರ ಶಾಂತತೆ ಅಂತೂ ಖಂಡಿತ ಇರುತ್ತೆ. ಬಂದ್ವಿ ಹತ್ರ ಇನ್ನೇನು. ಇದು ಬಂದು ಸಬರ್ ಬಸ್ ಸ್ಟ್ಯಾಂಡ್ ರೋಡ್. ಇದು ಯೂ ಟರ್ನ್ ಆದರೆ ನಾವು ಆ ಕಡೆ ಬಸ್ ಸ್ಟ್ಯಾಂಡ್ಗೆ ಹೋಗುವಂತಹ ಜಾಗ ಇದು. ನೋಡಿ, ಮುಂದೆ ಹೋಗ್ತಾ ಇದೆಯಲ್ಲ ಆಟೋ, ಒಂಥರ ಸಿಂಪಲ್ಲಾಗಿ ನೋಡೋದಕ್ಕೆ ಒಂಥರ ವಿಚಿತ್ರ ಥರ ಅನ್ನಿಸ್ತಾ ಇತ್ತು. ತುಂಬ ಚಿಕ್ಕ ಗಾಡಿ ಥರ ಇದೆ, ಬಾಕ್ಸ್ ಮಾತ್ರ ದೊಡ್ಡದಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು ಆಟೋ ಅದು. ನೋಡ್ತಾ ಇದ್ದೀರಾ, ಇದೇ ಸಬ್ಬರ್ ಬಸ್ ಸ್ಟ್ಯಾಂಡು. ನಮ್ಮ ಮನೆಯವರು ಆ ಕಡೆ ಲೆಫ್ಟಲ್ಲಿ ಟೂ ವೀಲರ್ಸ್ ಎಲ್ಲ ಪಾರ್ಕಿಂಗ್ ಮಾಡೋ ಪ್ಲೇಸು, ಅಲ್ಲಿಗೆ ಪಾರ್ಕಿಂಗ್ ಮಾಡಲಿಕ್ಕೆ ಅಂತ ಹೇಳಿ ಆ ಸೈಡು ಹೋಗ್ತಾ ಇರುವಂಥದ್ದು. ಯಾವಾಗಲೂ ರಶ್ ಬಸ್ ಸ್ಟ್ಯಾಂಡಲ್ಲಂತೂ. ಇದು ಮೈಸೂರು ಸೆಂಟ್ರಲ್ ಮಧ್ಯ ದೊಡ್ಡ ಬಸ್ ಸ್ಟ್ಯಾಂಡು ಅಂತ ಹೇಳ್ತಾರಲ್ಲ, ಸಬ್ಬರ್ ಬಸ್ ಸ್ಟ್ಯಾಂಡೇ. ಎಲ್ಲ ಊರುಗಳ ಕಡೆಗೆ ಹೋಗುವಂಥ ಬಸ್ಗಳು ಸಿಗುವಂಥ ದೊಡ್ಡ ಬಸ್ ಸ್ಟ್ಯಾಂಡು ಅಂತ ಕೂಡ ಹೇಳಬಹುದು. ಇಲ್ಲಿ ನಾನು ಇಳ್ಕೊಳ್ತೀನಿ. ಇದು ಹಿಂಭಾಗದಿಂದ ನಾನು ಒಳಗಡೆ ಹೋಗಬೇಕು ಇವಾಗ. ಇಲ್ಲಿ ಅಂಡರ್ಗ್ರೌಂಡಲ್ಲಿ ಟೂ ವೀಲರ್ಸ್ಗಳನ್ನ ಪಾರ್ಕಿಂಗ್ ಮಾಡುವಂಥ ಪ್ಲೇಸ್ ಇದೆ. ಅದರಿಂದ ಪಾರ್ಕಿಂಗ್ ಮಾಡಿ ಬರ್ತಾರೆ ನಮ್ಮ ಮನೆಯವರು. ಅಷ್ಟರಲ್ಲಿ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಇಲ್ಲಿ ಯಾವಾಗಲೂ ಕೂಡ ತುಂಬ ರಶ್ ಅಂತ ಏನಿರಲ್ಲ. ಇಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಮಾಡ್ಕೊಳ್ಳುವಂಥ ಜಾಗ, ಟಿಕೆಟ್ ಬುಕ್ಗಳು ಮಾಡ್ಕೊಳ್ಳುವಂಥ ಜಾಗ, ಎಂಕ್ವೈರಿ ಮಾಡುವಂತಹ ಪ್ಲೇಸ್ ಇದಾಗಿರುತ್ತೆ. ನೋಡ್ತೀರಾ, ಇಲ್ಲಿ ಅಷ್ಟೊಂದು ರಶ್ ಇರಲ್ಲ ಯಾವಾಗಲೂ ಕೂಡ. ಅಲ್ಲಿ ಏನು ಪ್ಲಾಟ್ಫಾರಮ್ಗಳಿರುತ್ತೆ ನೋಡಿ, ಅಲ್ಲಿ ಯಾವಾಗಲೂ ಗಿಜಿ ಗಿಜಿ ಅನ್ನುವಂತಹ ಜನಸಂದಣಿ ಖಂಡಿತ ಇರುತ್ತೆ.
ಈಗ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಗೌಡಗೆರೆಗೆ ತುಮಕೂರು ಬಸ್ಸಲ್ಲಿ ಹೋಗಬೇಕು ಅಂತ ನಮ್ಮ ಮೈದ್ನ ಹೇಳಿದ್ರು. ತುಮಕೂರು ಬಸ್ ಹತ್ತಿದ್ರೆ ನಾವು ತುಮಕೂರು ಬಸ್ ಹತ್ತೋದ್ರೆ ಮೈಸೂರಿಂದ ಮಂಡ್ಯ, ಮಂಡ್ಯದಿಂದ ಸ್ವಲ್ಪ ದೂರ ಬಂದು ಮಲ್ಲನಕುಪ್ಪೆ ಅಂತ ಒಂದು ಊರು ಬರುತ್ತೆ, ಅಲ್ಲಿ ಸ್ಟಾಪ್ ಕೊಡ್ತಾರೆ. ಅಲ್ಲಿ ಇಳ್ಕೊಂಡ್ರೆ ಅಲ್ಲಿಂದ ಆಟೋದಲ್ಲಿ ಹೋಗಬಹುದು. ಮಾಮೂಲಿ ಸೀಟ್ ಆಟೋಗಳು ಬರುತ್ತೆ ನೋಡಿ, ಒಬ್ರಿಗೆ 20 ರೂಪಾಯಿ ತಗೊಳ್ತಾರೆ, ಹೋಗ್ಬೋದು. ಬೆಂಗಳೂರಿಂದ ಬರುವಂಥವ್ರಿಗೆ ಬೆಂಗಳೂರಿಂದ ರಾಮನಗರ, ಚನ್ನಪಟ್ಟಣ ಇಳ್ಕೊಂಡು ಚನ್ನಪಟ್ಟಣದಿಂದ ಪ್ರೈವೇಟ್ ಬಸ್ಗಳು ಕೂಡ ಬರುತ್ತೆ. ಗೌರ್ಮೆಂಟ್ ಬಸ್ಸು ಇದೆ ಅಂತ ಹೇಳ್ತಿದ್ರು. ಆದಷ್ಟು ಆಟೋಗಳು ಮತ್ತು ಗೌರ್ಮೆಂಟ್ ಬಸ್, ಇದು ಪ್ರೈವೇಟ್ ಬಸ್ಗಳು ಸಿಗುತ್ತೆ ಅಂತ ಹೇಳ್ತಿದ್ರು. ನಾವು ಮೈಸೂರಿಂದ ಬರುವಂಥವ್ರಿಗೆ ಇದು ಸ್ವಲ್ಪ ಹತ್ರ ಆಗುತ್ತೆ ಅಂತ ಹೇಳಿದ್ರು. ತುಮಕೂರು ಬಸ್ಸಲ್ಲಿ ನಾವು ಹೊರಟ್ರೆ ಮೈಸೂರಿಂದ ಮದ್ದೂರು ಹೋಗುತ್ತೆ, ಮದ್ದೂರಿಂದ ಬಂದು ಮಲ್ಲನಕುಪ್ಪೆ ಅಂತ ಹೇಳಿ ನಾವಲ್ಲಿ ಇಳ್ಕೊಂಡ್ರೆ ನಾವು ಅಲ್ಲಿಂದ ಮಾಮೂಲಿ ಆಟೋಗಳಂತೂ ತುಂಬ ಓಡಾಡ್ತಾ ಇರುತ್ತೆ, ಅಲ್ಲಿ ಹೋಗುವಂಥದ್ದನ್ನು ಮಾಡ್ಕೋಬಹುದು. ಒಬ್ರಿಗೆ 20 ರೂಪಾಯಿ ಚಾರ್ಜನ್ನು ಮಾಡ್ತಾರೆ. ನೋಡ್ತಾ ಇದ್ದೀರಾ, ಒಬ್ಬ ವಯಸ್ಸಾದಂಥವ್ರು, ಆಕೆಯ ಕಾಲಿಗೆ ಏನಾಗಿತ್ತೋ ಗೊತ್ತಿಲ್ಲ, ನಡೆಯೋದಕ್ಕೂ ಕೂಡ ಕಷ್ಟಪಡ್ತಾ ಇದ್ದಂತಹ ಭಿಕ್ಷುಕಿ ಆಕೆ. ಏನೋ ಆ ಥರದವ್ರು ಬಂದರೆ ನಮಗೆ ನಮ್ಮ ಕೈಲಾದಂಥದ್ದನ್ನು ಒಂದು ಆಹಾರದ ಪೊಟ್ಟಣ ಆಗಲಿ, ಒಂದು ತಿನ್ನೋದಕ್ಕೆ ಏನಾದರೂ ಕೊಟ್ಟು ಕಳಿಸ್ಕೊಡ್ಬೇಕು. ಆವಾಗಲೇ ಶ್ರೀಕೃಷ್ಣ ಪರಮಾತ್ಮಗೆ ನಾವು ಮೆಚ್ಚುಗೆ ಆಗ್ತೀವಿ ಅಂತ ಹೇಳ್ತಾರೆ. ನಾವೇನು ತೊಗೊಂಡೋಗಲ್ಲ ಅಲ್ವಾ, ಇರೋದರಲ್ಲಿ ನಿರ್ಗತಿಕರಿಗೆ, ತುಂಬ ಬಡಸ್ತನದಲ್ಲಿರುವಂಥವ್ರಿಗೆ ನಮ್ಮ ಕೈಲಾದಂಥದ್ದನ್ನು ಕೊಡ್ತಾ ನಾವು ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿದ್ರೆ ಭಗವಂತನ ಅನುಗ್ರಹ ನಮ್ಮ ಮೇಲೆ ಖಂಡಿತ ಇರುತ್ತೆ. ನನಗಂತೂ ಇದು ನನ್ನ ತಂದೆಯಿಂದ ಬಂದಂಥ ಬಳುವಳಿ ಅಂತ ಹೇಳ್ತೀನಿ. ಅಪ್ಪನೂ ಕೂಡ ತುಂಬ ಈ ಥರದ್ರಲ್ಲಿ ಅವ್ರು ಎತ್ತಿದ ಕೈ, ನನಗೂ ಅದು ರಕ್ತಗತವಾಗಿ ಬಂದಿರಬಹುದು ಅಂತ ಅಂದ್ಕೊಳ್ತೀನಿ. ಏನೋ ಗೊತ್ತಿಲ್ಲ, ನನ್ನ ಕೈಲಿರೋವಂಥದ್ದನ್ನು ಕೊಡಬೇಕು. ಯಾಕೆಂದರೆ ಭಗವಂತನಿಗೆ ಹತ್ರ ಆಗಬೇಕು ನಾವು ಅಂದಾಗ ಇಂತಹದ್ದನ್ನೆಲ್ಲ ನಾವು ರೂಢಿ ಮಾಡ್ಕೋಬೇಕು. ನಾನು ಒಂದು ಬಿಸ್ಕೆಟ್ ಪ್ಯಾಕು ಮತ್ತು ದುಡ್ಡನ್ನು ಕೊಟ್ಟೆ. ಅದೆಷ್ಟು ಖುಷಿಪಟ್ಟು ಹರಸ್ತಾರಲ್ವ. ಒಂದು ನಿಜ ಹೇಳ್ತೀನಿ ಅಂದರೆ ಆ ಕ್ಷಣ ನನಗೆ ಏನೋ ಭಗವಂತ ನಮಗೇನೋ ನಮ್ಮ ಕೈಲಿ ಮಾಡಿಸಿದ್ದಾರೆ ಅಂತ ಅನಿಸ್ಬಿಡುತ್ತೆ. ನಡೆಯೋದಕ್ಕೂ ಕೂಡ ಕಷ್ಟಪಡ್ತಾಯಿದ್ರು ಆ ಹೆಂಗಸು. ಇವಾಗ ನಾವು ತುಮಕೂರು ಬಸ್ ಬಂತು, ತುಮಕೂರು ಬಸ್ಸನ್ನು ಹತ್ಕೊಂಡ್ವಿ. ಬಸ್ಸಲ್ಲಿ ಹೋಗ್ತಾ ಹೋಗ್ತಾ ತುಂಬ ರಶ್ಶು ಮತ್ತು ತುಂಬ ಬಿಸಿಲಿತ್ತು. ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ತಂಗಿ ಕೂತಿದ್ದಾಳೆ, ನಾನು ಈ ಕಡೆ ಕೂತ್ಕೊಂಡಿದ್ದೀನಿ. ನಾವು ಮೊದಲೇ ಇದೇ ಫಸ್ಟ್ ಹೋಗ್ತಾ ಇರೋದು, ರೂಟ್ ಅಷ್ಟು ಗೊತ್ತಿರಲಿಲ್ಲ ನಮಗೆ. ಕಂಡಕ್ಟ್ರಿಗೆ ಹೇಳ್ಕೊಂಡ್ವಿ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಎಲ್ಲಿ ಇಳ್ಕೋಬೇಕು ಅಂತೇಳಿ ಅವ್ರ ಹತ್ರನೇ ಮಾಹಿತಿ ಸಂಗ್ರಹ ಮಾಡ್ಕೊಂಡ್ವಿ. ಅವ್ರಿಗೆ ಹೇಳಿದ್ವಿ, ಆ ಊರು ಬಂದಾಗ ನಮ್ಗೆ ಹೇಳಿ ಅಂತಲೂ ಕೂಡ. ಇಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ, ಈ ಬಸ್ಸಲ್ಲಿದ್ದಂಥ ಮುಕ್ಕಾಲು ಜನ ದೇವಸ್ಥಾನಕ್ಕೆ ಬರುವಂಥವರೇ ಇದ್ದರು. ಆದ್ದರಿಂದ ಎಲ್ಲರೂ ಕೂಡ ನಾವು ಇಳಿತೀವಿ ಅಲ್ಲಿ ಹೇಳ್ತೀವಿ ಅಂತ ಹೇಳಿದ್ರು. ಬಸ್ನ ಮುಕ್ಕಾಲು ಜನ ಇಳಿದ್ರು.
ಮಲ್ಲನ್ನ ಕುಪ್ಪೆ ಅಂತೇಳಿ ಅಲ್ಲಿಂದ ಆಟೋದಲ್ಲಿ ಬಂದ್ವಿ ನೋಡಿ. ಸನ್ನಿಧಾನಕ್ಕೆ ಬಂದ್ವಿ. ಎಷ್ಟು ಜನ, ನಾವು ಹೋದಾಗ ಒಂದು ಸ್ವಲ್ಪ, ಆಮೇಲೆ ಆಮೇಲೆ ಸಿಕ್ಕಾಪಟ್ಟೆ ಜನ ಸೇರಿಬಿಟ್ರು, ತುಂಬ ಜನ. ಕ್ಯೂ ಸಿಸ್ಟಮ್ ಅಲ್ವಾ, ಬಿಸಿಲಿಗೂ ಅದಕ್ಕೂ ಕೂಡ ತುಂಬ ಬಿಸಿಲು ಅನ್ನಿಸ್ಬಿಡ್ತು. ಇದು ಎಂಟ್ರೆನ್ಸ್, ದೇವಸ್ಥಾನದ ಒಳಗಡೆ ಹೋಗುವಂತಹ ಎಂಟ್ರೆನ್ಸ್ ಇದು. ಇಲ್ಲಿ ಬಸಪ್ಪ ತುಂಬ ಫೇಮಸ್ ಇದ್ದಂಥ ಒಂದು ದೈವಶಕ್ತಿ ಇದ್ದಂಥ ಬಸಪ್ಪನ ಒಂದು ಸಾನ್ನಿಧ್ಯ ಇದು. ಏನು ನಾವು ತೆಂಗಿನಕಾಯಿ ಪೂರ್ಣ ಫಲ ಕಟ್ಟಿದ್ದಾರೆ ನೋಡಿ ಸುತ್ತ, ಮಧ್ಯದಲ್ಲಿ ಬಸಪ್ಪ ತೀರ್ಕೊಳ್ಳುತ್ತೆ. ತೀರ್ಕೊಂಡ್ಮೇಲೆ ಅಲ್ಲಿ ಸಮಾಧಿ ಮಾಡಿ ಅಲ್ಲಿ ಬಂದು ಗದ್ದಿಗೆ ಮಾಡಿದ್ದಾರೆ. ಆ ಗದ್ದಿಗೆ ಸುತ್ತನೇ ಪ್ರದಕ್ಷಿಣೆ ಹಾಕುವಂಥದ್ದು ಅವರವರ ಶಕ್ತಿಯನುಸಾರ ಪೂರ್ಣ ಫಲ. ಮೊದಲು ಅಮ್ಮನವ್ರ ದರ್ಶನ ಮಾಡಬೇಕು. ಇಲ್ಲಿ ನಾವು ಹೋಗ್ತಾ ಇರೋದು ಅಮ್ಮನವ್ರ ದರ್ಶನ ಮಾಡೋದಕ್ಕೆ. ಹೊರಗಡೆ ಸ್ಟ್ಯಾಚ್ಯೂ ಇದೆ ನೋಡಿ, ಚಾಮುಂಡೇಶ್ವರಿ ಅಮ್ಮನವ್ರದ್ದು ನಿಂತಿರುವಂಥ ಸ್ಟ್ಯಾಚ್ಯೂ ಬಂದು ಅದು. ಮೊದಲು ಗರ್ಭಗುಡಿ ಇದೆ, ಚಾಮುಂಡೇಶ್ವರಿ ಅಮ್ಮನವರ ಗರ್ಭಗುಡಿ ಇದೆ. ಅಲ್ಲಿ ದರ್ಶನ ಮಾಡ್ಕೊಂಡು ಬಂದು ಇಲ್ಲಿ ಕೌಂಟ್ರ್ ಇದು. ಈ ಕೌಂಟ್ರಲ್ಲಿ ನಾವು ಪೂರ್ಣಫಲ ತಗೋಬೇಕು. ಒಬ್ಬೊಬ್ರದ್ದು ಒಂದೊಂದು ಪೂರ್ಣಫಲಕ್ಕೆ 50 ರೂಪಾಯಿ ತಗೊಳ್ತಾರೆ. ಮತ್ತು ಒಂದೊಂದು ಪ್ಯಾಕೆಟ್ ಉಪ್ಪನ್ನು ಕೂಡ ತಗೊಳ್ತಾರೆ. ಉಪ್ಪನ್ನ ಅಲ್ಲಿ ಒಂದು ಕಡೆ ಸುರಿತಾರೆ. ಯಾಕೆಂದರೆ ಋಣಬಾಧೆ ಮತ್ತು ದೃಷ್ಟಿ ದೋಷಗಳನ್ನ ಕಳ್ಕೊಳ್ಳೋದಕ್ಕೆ ಒಂದು ಅನುಷ್ಠಾನ ಅಂತ ಹೇಳಿದ್ರು. ಒಂದೊಂದು ಪ್ಯಾಕೆಟ್ ಉಪ್ಪು ಮತ್ತು ಒಂದೊಂದು ಪೂರ್ಣಫಲ ತಗೊಳ್ಳೋದಕ್ಕೆ ನಿಂತಿರುವಂಥ ಕ್ಯೂ ಸಿಸ್ಟಮ್ ಇದು. ಇಲ್ಲಿಂದ ನಾವು ಮುಂದೆ ಹೋಗಿ ಅಲ್ಲಿ ಚಾಮುಂಡೇಶ್ವರಿ ಅಮ್ಮನವ್ರದ್ದು ಸ್ಟ್ಯಾಚ್ಯೂ ಇದೆ ನೋಡಿ, ಅದ್ರ ಮುಂಭಾಗದಲ್ಲಿ ಉಪ್ಪನ್ನು ಸುರಿದಿದ್ದಾರೆ. ಅಲ್ಲಿ ನಾವು ನಮ್ಮ ತಲೆಯ ಮೇಲೆ 3 ಬಾರಿ ನಿವಾಳಿಸಿ ಉಪ್ಪನ್ನ ಸುರಿದು ಪ್ರಾರ್ಥನೆ ಮಾಡ್ಕೋಬೇಕು. ಅಲ್ಲಿಂದ ಆ ಅಮ್ಮನವ್ರ ಸನ್ನಿಧಾನ ಅಂದರೆ ಸ್ಟ್ಯಾಚ್ಯೂ ಇದೆಯಲ್ಲ, ಮೇಲೆ ಹತ್ತೋಗಿ ಅಲ್ಲಿ ಪೂರ್ಣ ಫಲನ ಅಲ್ಲಿ ತೆಂಗಿನಕಾಯಿಗಳನ್ನ ಕೊಡ್ತಾರೆ. ಇಲ್ಲಿ ಟೋಕನ್ಗಳು ಕೊಡ್ತಿದ್ದಾರೆ. ಅಲ್ಲಿ ನಾವು ತೆಂಗಿನಕಾಯಿನ ಇಸ್ಕೋಬೇಕು. ಇಸ್ಕೊಂಡು ಅಲ್ಲಿ ಅಮ್ಮನ ಪಾದಕ್ಕಿಟ್ಟು ಕೊಡ್ತಾರೆ. ಅಮ್ಮನ ಪಾದಕ್ಕೆ ಸ್ಪರ್ಶ ಮಾಡಿ ನಮಗೆ ಕೊಡ್ತಾರೆ. ನಾವು ಅಲ್ಲಿಂದ ಇಲ್ಲಿ ಬರಬೇಕು. ಇಲ್ಲಿ ಬಸಪ್ಪನ ಗದ್ದಿಗೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದು ನೀವು ಎಷ್ಟು ಬಾರಿ ಮಾಡ್ತೀನಿ, ಎಷ್ಟು ಬಾರಿ ನಾವು ಸನ್ನಿಧಾನಕ್ಕೆ ಬರಬಹುದು ಅನ್ನೋದನ್ನು ನಿಮ್ಮ ಮನಸ್ಥಿತಿಗೆ ಬಿಟ್ಟಂಥದ್ದು. ನೀವು ನೋಡಿದ್ರಲ್ಲ, ಅದು ಉಪ್ಪು ಪೂರ್ತಿ ಸುರಿದಿರುವಂಥ ಉಪ್ಪು ಪ್ಯಾಕೆಟಿಂದ ತೆಗೆದು ತಲೆ ಮೇಲೆ ನಿವಾಳಿಸಿ ನಾವು ಇಲ್ಲಿ ಸುರಿಬೇಕು. ಸುರಿದ್ಬಿಟ್ಟು ನಮಸ್ಕಾರ ಮಾಡಿ ಪೂಜೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಾವು ಈಗ ಮೇಲೆ ಹೋಗಬೇಕು. ಸ್ಟ್ಯಾಚು ಇದೆಯಾ ನೋಡಿ, ಆ ಸ್ಟ್ಯಾಚುದು ಕೂಡ ಒಂದು ವಿಶೇಷತೆ ಅಂತ ಹೇಳಿದ್ರು. ಆ ತಯಾರಿಕೆಗೆ ಪಂಚಲೋಹದಿಂದ ಮಾಡಿದ್ದಾರೆ. ಆ ಪಂಚಲೋಹನ ಇಡೀ ಊರಿನ ಜನ ಅವರವರ ಮನೆಯಲ್ಲಿ ಏನಿದೆ ಗ್ಲಾಸು, ಈಗ ಹಿತ್ತಾಳೆ ಗ್ಲಾಸು, ತಾಮ್ರದ್ದು ಯಾವುದಿದೆ ಅದನ್ನು ಮನೆ ಮನೆಯವರು ಕೂಡ ಕೊಟ್ಟಿದ್ದಾರಂತೆ ಇಡೀ ಊರು ಜನ. ಅದರಿಂದ ಇದು ಸ್ಟ್ಯಾಚ್ಯೂ ಮಾಡಿರೋದು. ಅಮ್ಮನವ್ರದ್ದು ಸ್ಟ್ಯಾಚ್ಯೂ ಮಾಡಿದ್ದಾರೆ ನೋಡಿ. ಎಲ್ಲ ಕಡೆ ಸಂಗ್ರಹ ಮಾಡಿ ಮಾಡಿಸಿರುವಂಥ ಸ್ಟ್ಯಾಚ್ಯೂ. ಇನ್ನೂ ಕೆಲಸ ನಡೀತಾ ಇದೆ, ಇನ್ನೂ ದುರಸ್ತಿ ಕೆಲಸ ನಡೀತಾ ಇದೆ. ಅಲ್ಲಿ ನೀರು ಜರಿ ಥರ ಬರುತ್ತೆ ಅಂತ ಹೇಳಿ ಒಂದು ಫೋಟೋ ಹಾಕಿದ್ರು, ಸೇಮ್ ಅದೇ ರೀತಿ ಬರುತ್ತೆ ಅಂತ ಹೇಳಿ. ಇನ್ನೂ ಕೆಲಸ ನಡೀತಾ ಇದೆ. ವಿಗ್ರಹಗಳ ಕೆತ್ತನೆಯೂ ಕೂಡ ನಡೀತಾ ಇತ್ತು ಅಲ್ಲಿ.
ಇಲ್ಲಿ ನಮಸ್ಕಾರ ಮಾಡಿ ಪೂರ್ಣ ಫಲನ ಅಮ್ಮನವ್ರ ಪಾದದಲ್ಲಿ ಇಟ್ಟು ಕೊಡ್ತಾರೆ ನಮಗೆ. ಇಲ್ಲಿ ತಂಗಿನೂ ಕೂಡ ಕಾಣಿಸ್ತಾ ಇದೆ ನೋಡಿ, ತಂಗಿ ಪೂರ್ಣ ಫಲ ಕೈಲಿ ಇಟ್ಕೊಂಡಿರುವಂಥದ್ದು. ಅದನ್ನು ಅಮ್ಮನವ್ರ ಹತ್ರ ಇಡ್ತಾರೆ, ಇಟ್ಬಿಟ್ಟು ಪ್ರಾರ್ಥನೆ ಮಾಡಿ ನಮಗೆ ಕೊಡ್ತಾರೆ. ಇಲ್ಲೂ ಎಲ್ಲ ಚೆನ್ನಾಗಿತ್ತು, ಬಿಸಿಲಿತ್ತು. ಬಿಸಿಲಿಲ್ಲ ಅಂದಿದ್ರೆ ಇನ್ನೂ ಸ್ವಲ್ಪ ಹೊತ್ತು ಅಲ್ಲಿ ಇರಬಹುದು, ಆದರೆ ತುಂಬ ಬಿಸಿಲಿತ್ತು. ಮತ್ತು ಕ್ರೌಡು ಕೂಡ ಆಯಿತು, ಜನ ತುಂಬ ಜನ ಸೇರಿದರು. ಹಾಗೆ ಒಂದು ಸ್ವಲ್ಪ ಫೋಟೋಗಳನ್ನ ತಗೊಂಡು ವಿಡಿಯೋ ಮಾಡ್ಕೊಂಡ್ವಿ ನಾವು. ಆದರೂ ಕ್ಲಾರಿಟಿ ಕಾಣಿಸ್ತಾ ಇಲ್ಲ, ನೋಡ್ತಾ ಇದ್ದೀರಲ್ಲ ಅಮ್ಮನವರು ಬಿಸಿಲಿಗೆ ವಿಡಿಯೋ ಕ್ಯಾಮ್ರಾ ಕ್ಲಾರಿಟಿ ಅಂತೂ ಇಲ್ಲವೇ ಇಲ್ಲ. ನೋಡಿ, ಮುಖ್ಯ ಪ್ರಾಣದೇವರು ಹನುಮಂತ, ಎಲ್ಲ ಸ್ವಾಮಿಯ ವಿಗ್ರಹಗಳು ಕೂಡ ಇವಾಗ ಕೆತ್ತನೆ ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹೊಸದಾಗಿ ಪ್ರತಿಷ್ಠಾಪನೆ ಆಗಿರೋದಲ್ವ, ಅದರಿಂದ ಇನ್ನೂ ಕೆಲಸ ನಡೀತಾ ಇದೆ. ಅಲ್ಲಿಂದ ಇಲ್ಲಿ ಬಂದ್ವಿ. ಇದು ಗದ್ದಿಗೆ, ಬಸಪ್ಪನವರ ಗದ್ದಿಗೆ ನೀವು ನೋಡ್ತಾ ಇರೋದು. ಎಷ್ಟು ಸಹಸ್ರಾರು ಪೂರ್ಣಫಲ ಕಟ್ಟಿದ್ದಾರೆ ನೋಡ್ತಾ ಇದ್ದೀರಲ್ಲ. ಇಲ್ಲಿ ಏನು ಅನುಷ್ಠಾನ ಅಂತ ಹೇಳಿದ್ರೆ, ನೀವು ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಹರಕೆನ ಒಪ್ಪಿಸ್ಬೇಕು. ಒಪ್ಪಿಸಿ 3 ಗುರುವಾರ, ಸಾರಿ ಗುರುವಾರ ಅಲ್ಲ, 3 ವಾರ ಬರ್ತೀನಿ, ಇಲ್ಲ 3 ಬಾರಿ ಬರ್ತೀನಿ, ಇಲ್ಲ 5 ಬಾರಿ, ಇಲ್ಲ 7 ಬಾರಿ. ಇಲ್ಲಿ ವಿಶೇಷತೆ 7 ಅಂತಲೇ ಹೇಳಿದ್ರು. ನಾವು 7 ಬಾರಿ ಬರ್ತೀವಿ ಅಂತೇಳಿ ಸಂಕಲ್ಪ ಮಾಡಿಕೊಂಡು ತಿಂಗ್ಳಿಗೆ ಒಂದು ಸಲ ಬರ್ತೀವಿ ಅಂತ ಹೇಳಿ ಸಂಕಲ್ಪ, ನಿಮ್ಮ ನಿಮ್ಮ ಶಕ್ತಿ ಅನುಸಾರ ವಾರಕ್ಕೊಮ್ಮೆ ಬರ್ತೀನಿ ಅಂದರೂ ಬರಬಹುದು. ಆ ರೀತಿ ಇರೋದ್ರಿಂದ ನಾವು ತಿಂಗಳಿಗೊಮ್ಮೆ ಬರೋಣ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಒಂದು ಪೂರ್ಣ ಫಲನ ಕಟ್ಟಿದ್ವಿ. 7 ಪ್ರದಕ್ಷಿಣೆ ಹಾಕಬೇಕು. 7 ಪ್ರದಕ್ಷಿಣೆ ಹಾಕ್ಬಿಟ್ಟು ಎಲ್ಲಾದರೂ ಸಹ ಅಲ್ಲಿ ಕಟ್ಟಬೇಕು. ಕಟ್ಬಿಟ್ಟು 7 ಪ್ರದಕ್ಷಿಣೆ 7 ಬಾರಿ ಬರ್ತೀನಿ ಅಂತ ಹೇಳಿ ನಿಮ್ಮ ಏನು ಕಷ್ಟಗಳಿದೆಯೋ, ನೀವು ಏನನ್ನು ಬೇಡ್ಕೋಬೇಕೋ ಅದನ್ನು ಬೇಡ್ಕೊಂಡು ಚಾಮುಂಡೇಶ್ವರಿ ಅಮ್ಮನವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಬಸಪ್ಪನಲ್ಲಿ ಕೂಡ ಪ್ರಾರ್ಥನೆ ಮಾಡಿಕೊಂಡು ಪೂರ್ಣ ಫಲನ ಅಲ್ಲಿ ಕಟ್ಟಿ ಬರುವಂಥದ್ದನ್ನು ಮಾಡೋದೇ ಈ ಕ್ಷೇತ್ರದ ಒಂದು ವಿಶೇಷ ಅನುಷ್ಠಾನ ಅಂತ ಹೇಳಬಹುದು. ನೀವೇ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಷ್ಟು ಸಹಸ್ರಾರು ಫಲಗಳು ಕಟ್ಟಿದ್ದಾರೆ ಅಂದರೆ, ಎಷ್ಟು ಭಕ್ತಾದಿಗಳು ಬಂದು ಹೋಗಿದ್ದಾರೆ ಅಂತ ಹೇಳಿ ನಮಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ. ಬಸಪ್ಪನವರ ಶಕ್ತಿ ತುಂಬ ಅದ್ಭುತ. ನಾವು ತುಂಬ ಬಾರಿ ವಿಡಿಯೋಗಳಲ್ಲೆಲ್ಲ ನೋಡಿದ್ವಿ ನಾವು. ಕುಡಿಯೋದು ಬಿಡಿಸೋದಾಗಲಿ, ಇಲ್ಲ ಅಂತೇಳಿದ್ರೆ ಅವ್ರಿಗೆ ಮಾಟ ಮಂತ್ರ ಆಗಿದೆ ಅನ್ನೋದ್ರಾಗಲಿ, ಕಷ್ಟಗಳಿದೆ ಅಂದಾಗ ಇಲ್ಲಿ ಬಂದು ಬಸಪ್ಪನ ಹತ್ರ ಪಾದನ ಪ್ರಸಾದವಾಗಿ ಕೇಳ್ತಿದ್ರು, ಪಾದ ಇಡ್ತಿತ್ತು ಕೈಗೆ. ಆ ರೀತಿ ಇದ್ದಂಥ ಬಸಪ್ಪ ತೀರೋದ್ಮೇಲೆ ಅವ್ರು ಗದ್ದಿಗೆ ಮಾಡಿದ್ದಾರೆ. ಅಷ್ಟೇ ಶಕ್ತಿ ಈಗಲೂ ಕೂಡ ಇದೆ ಅಂತ ಕೂಡ ಕ್ಷೇತ್ರದ ಮಹಿಮೆ ಬಗ್ಗೆ ಹೇಳಿದ್ರು. ನಾವು ಕೂಡ 7 ಪ್ರದಕ್ಷಿಣೆ ಹಾಕಿ ನನ್ನ ತಂಗಿ ನಾನು ಇಬ್ಬರು ಕೂಡ ಅಲ್ಲಿ ಪೂರ್ಣ ಫಲನ ಕಟ್ಬಿಟ್ಟು ಒಂದು 5ರಿಂದ 10 ನಿಮಿಷ ಕೂತು, ತುಂಬ ಬಿಸಿಲಿತ್ತು, ತುಂಬ ತುಂಬ ಹೋಗ್ಬೇಕಾದ್ರೆ ಇದ್ದಂಥ ಫ್ರೆಶ್ನೆಸ್ ಬರಬೇಕಾದ್ರಂತೂ ಇರಲಿಲ್ಲ, ಅಷ್ಟು ಬಿಸಿಲಿತ್ತು.
ತುಂಬ ಇತ್ತು ಬಿಸಿಲು. ಅದಕ್ಕೆ ಅಂದ್ಕೊಂಡ್ವಿ ನೆಕ್ಸ್ಟ್ ಇನ್ನು ಬರ್ತೀವಿ ಅಂದರೆ ಬೇಗ ಬಂದ್ಬಿಡೋಣ, ಬೆಳಗ್ಗೆ 5 ಗಂಟೆಗೆ ಹೊರಟ್ರೆ ಇಲ್ಲಿಗೊಂದು 8 ಗಂಟೆಗೆ ಇರೋ ಥರ ಬಂದರೆ ತಂಪೊತ್ತಿರುತ್ತೆ, ಪೂಜೆ ಮತ್ತು ಪ್ರದಕ್ಷಿಣೆ ಇವೆಲ್ಲ ಚೆನ್ನಾಗಿ ನಾವು ಮಾಡ್ಕೋಬಹುದು ಅಂತ ಹೇಳಿ ತಂಗಿ ನಾನು ಕೂಡ ಮಾತಾಡ್ಕೊಂಡ್ವಿ. ಇನ್ನು 7 ಅಂದರೆ ಈಗ ಒಂದಾಗೈತೆ, ಇನ್ನು 6 ಬಾರಿ ನಾವು ಈ ಕ್ಷೇತ್ರಕ್ಕೆ ಬರುವಂಥದ್ದನ್ನು ಸಂಕಲ್ಪ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಇದು ಬಸಪ್ಪ, ಈಗ ಬಸಪ್ಪ ಇನ್ನೊಂದು ಬಸಪ್ಪನ ತಂದು ಇಲ್ಲಿ ಸನ್ನಿಧಾನದಲ್ಲಿ ಇರಿಸಿರುವಂಥದ್ದು ನೋಡ್ತಾ ಇದ್ದೀರಾ. ಅಲ್ಲಿ ಭಕ್ತಾದಿಗಳು ಪ್ರಸಾದ ಕೇಳ್ತಾರೆ, ಅಂದರೆ ವರ ಕೇಳ್ತಾರೆ, ಕಾಲನ್ನು ಎತ್ತಿಡುತ್ತೆ, ಅದನ್ನು ಮಾಡ್ತಾ ಇರುವಂಥದ್ದು. ತಂಗಿನೂ ಕೂಡ ಕೇಳಿದ್ಲು, ನಾನು ಕುತ್ಕೊಳ್ಳೋದಕ್ಕಾಗಲ್ಲ ಕೆಳಗಡೆ ಬರಲಾ, ಮುಂದಿನ ವಿಡಿಯೋದಂದು ಬರ್ತೀನಿ. ಎಲ್ರಿಗೂ ನಮಸ್ಕಾರ.